ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಅದೇ ರೀತಿಯಾಗಿ ಅಖಿಲ ಭಾರತದಲ್ಲಿ ಯಾವುದಾದ್ರೂ ಬ್ಯಾಂಕ್ ಅಕೌಂಟ್ ಇತ್ತಂದ್ರೆ, ಉದಾಹರಣೆಗೆ H D F C bank, S B I bank, Karnataka bank, I C I C bank ಮತ್ತು ಬ್ಯಾಂಕ್ ಆಫ್ ಬರೋಡಾ, ಯಾವುದಾದ್ರೂ ಬ್ಯಾಂಕ್ ಅಕೌಂಟ್ ಇರ್ಬೋದು, ಒಂದಿರ್ಬೋದು, ಎರಡು ಇರ್ಬೋದು, ಮೂರು ಇರ್ಬೋದು, ನಾಲ್ಕು ಇರ್ಬೋದು. ಒಟ್ಟಾರೆ ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇತ್ತಂದ್ರೆ ನಿಮಗೆ ಖುಷಿ ವಿಚಾರ. ಇವತ್ತಲ್ಲ ನಾಳೆ ಲೋನ್ ತೆಗಕ್ ಹೋಗೇ ಹೋಗ್ತೀರಾ, ನಿಮ್ಗೆ ಏನಾದ್ರೂ ಕಷ್ಟ ಬಂದಾಗ ಬೇಕಾಗತ್ತೆ, ಯಾರು ಕೂಡ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಹೋಗಿ ಲೋನ್ ತಗೋತೀರಾ. ಇಂಥ ಒಂದು ಸಮಯದಲ್ಲಿ ಈಗ ಜೂನ್ ಇಪ್ಪತ್ತನೇ ತಾರೀಕಿನಿಂದ ಈ ಒಂದು ಹೊಸ ರೂಲ್ಸ್ ಅನ್ನ ಅನ್ವಯವಾಗ್ತಾ ಇದೆ ಎಲ್ಲ ಒಂದು ಬ್ಯಾಂಕ್ದಾರರಿಗೆ. ಸುಮಾರು ಏಳು ಪರ್ಸೆಂಟೇಜು, ಎಂಟು ಪರ್ಸೆಂಟೇಜು, ಒಂಬತ್ತು ಪರ್ಸೆಂಟೇಜ್ ನಿಮಗೆ ಬಡ್ಡಿ ಸಿಗ್ತಾ ಇತ್ತು. ಈಗ ಆ ಒಂದು ಬಡ್ಡಿ ಕೆಳಗಡೆ ಅಂದ್ರೆ ಇಳಿಕೆ ಮಾಡಿದ್ದಾರೆ. ಜೂನ್ ಇಪ್ಪತ್ತನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ನೋಡಿ, ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇತ್ತಂದ್ರೆ ವಿಡಿಯೋ ಕೊನೆ ತನಕ ನೋಡಿ, ಇವತ್ತೆಲ್ಲ ನಾಳೆ ತುಂಬಾ ಹೆಲ್ಪ್ ಆಗತ್ತೆ. ಈ ಒಂದು ಮಾಹಿತಿ ನಿಮ್ಗೆ ಗೊತ್ತಿರಬೇಕು, ಇಲ್ಲ ಅಂದ್ರೆ ಬ್ಯಾಂಕ್ನವರು ಯಾಮಾರಿಸ್ತಾರೆ. ಇನ್ನೊಂದು ಮಾಹಿತಿ ತಿಳಿಸ್ಕೊಡ್ತೇನೆ, ಪ್ರಮುಖವಾದ ಮಾಹಿತಿ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಅರ್ಥ ವಿಡಿಯೋ ಕೊನೆ ತನಕ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಈ ಒಂದು ಆರ್ ಬಿ ಐ ರೂಲ್ಸ್ ಪ್ರಕಾರ ಈಗ ಲೋನ್ ತಗೋಕ್ ಹೋಗ್ತಿರಲ್ಲ, ಅದು ನಂತರ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಮುಂಚಿತವಾಗಿ ಮುಖ್ಯವಾಗಿರುವಂತ ಮಾಹಿತಿ ತಿಳಿಸ್ಕೊಡ್ತೇನೆ ನೋಡಿ. ಈಗ ತುಂಬಾ ಜನ ಎಫ್ ಡಿ ಮಾಡಿಸ್ತಾ ಇರ್ತಾರ ಬ್ಯಾಂಕ್ನಲ್ಲಿ, ಯಾವುದೇ ಬ್ಯಾಂಕ್ ಆಗ್ಬೋದು, ಆಗಲೇ ತಿಳಿಸ್ಕೊಟ್ಟಿರುವಂತ ತುಂಬಾ ಜನ ಎಫ್ ಡಿ ಮಾಡಿಸ್ತಾ ಇರ್ತಾರ. ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಶ್ರೀಮಂತದವರು ಒಂದು ಕೋಟಿ, ಎರಡೆರಡು ಕೋಟಿ ಎಫ್ ಡಿ ಮಾಡಿಸ್ತಾ ಇರ್ತಾರ. ಆದ್ರೆ ಈಗ ಮತ್ತೊಂದು ಹೊಸ ಮಾಹಿತಿ ಕೇಳಿ ಬಂದಿದೆ, ಬಿಗ್ ಶಾಕಿಂಗ್ ನ್ಯೂಸ್ ಆಗಿರತ್ತೆ. ಅದೇನಂದ್ರೆ, ಈಗ ಎಫ್ ಡಿ ಮಾಡಿಸ್ತಿರ್ತಾರ, ಆ ಒಂದು ಎಫ್ ಡಿ ಯಾವಾಗಿರತ್ತೆ, ಒಂದು ವರ್ಷ ಆದ್ಮೇಲೆ ಸಿಗತ್ತೆ, ಎರಡು ವರ್ಷ ಆದ್ಮೇಲೆ ಸಿಗತ್ತೆ, ಮೂರು ವರ್ಷ ಆದ್ಮೇಲೆ ಸಿಗತ್ತೆ. ಆದ್ರೆ ಅಲ್ಲಿರುವಂತ ಬ್ಯಾಂಕ್ ಮ್ಯಾನೇಜರ್ ಆಗ್ಬೋದು, ಆಫೀಸರ್ಸ್ ಆಗ್ಬೋದು, ನಿಮ್ಮೊಂದು ಬ್ಯಾಂಕ್ ಲೂಟಿ ಮಾಡೋ ಸಾಧ್ಯತೆ ಇದೆ. ಹೌದು ಸ್ನೇಹಿತರೆ, ಇದೇ ರೀತಿಯಾಗಿ ನಮ್ಮೊಂದು ಭಾರತದ ಈಗ ಮಹಾರಾಷ್ಟ್ರದಲ್ಲೇ ಈ ರೀತಿಯ ಘಟನೆ ನಡೆದಿದೆ. ಏನಂದ್ರೆ I C I C ಬ್ಯಾಂಕ್ನಲ್ಲಿ ಆಫೀಸರ್ಸ್ ಅವರು ಒಬ್ಬ ಏನು ಬ್ಯಾಂಕ್ ಮ್ಯಾನೇಜರ್ ಇರ್ತಾರಲ್ಲ, ಅಕೌಂಟ್ ಕೊಡುವಂತ ಅಕೌಂಟ್ ತೆರೆಯೋರು, ಅವ್ರು ಏನ್ ಮಾಡಿದಾರೆ ಅಂದ್ರೆ ಎಲ್ಲರದು ಹೀಗೆ ಆಗಿ ಸುಮಾರು ನಲ್ವತ್ತೊಂದು ಕೋಟಿ ಹಣವನ್ನ ದೋಚ್ಕೊಂಡಿದ್ದಾರೆ. ಏನಂದ್ರೆ ಪಾಪ ಎಫ್ ಡಿ ಇಟ್ಟಿರ್ತಾರೆ, ಒಂದ್ ವರ್ಷ, ಹತ್ತು ವರ್ಷ, ಏಳು ವರ್ಷ, ಎಂಟು ವರ್ಷ ಈ ರೀತಿ ಎಫ್ ಡಿ ಇಟ್ಟಿರ್ತಾರೆ. ಪಾಪ ಏಳು ವರ್ಷ ಆಗೋ ತನಕ ಯಾರು ಕೂಡ ಹೋಗೋದೇ ಇಲ್ಲ ಅಲ್ಲಿ. ಆ ಒಂದು ಸ್ನೇಹಿತರೆ, ಆ ಒಂದು ಎಫ್ ಡಿ ಏನಾಗಿದೆ, ಯಾವ ಯಾವ ಪ್ರೊಸೆಸಿಂಗ್ ನಲ್ಲಿದೆ, ಮತ್ತೊಂದ್ಸಲ ಏನಾದ್ರು ವೆರಿಫಿಕೇಶನ್ ಮಾಡ್ಬೇಕಾ, ಅಪ್ಡೇಟ್ ಮಾಡಿಸ್ಬೇಕಾ ಅಂತ ಯಾರು ಕೂಡ ನೋಡೋದಿಲ್ಲ. ಇಂಥ ಒಂದು ಸಮಯದಲ್ಲಿ ಈ ಒಂದು ಬ್ಯಾಂಕ್ನಲ್ಲಿರುವಂಥ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ, ನೀವು ತುಂಬಾ ಜನ ಭರವಸೆ ಇಡ್ಬೋದು ಆ ಒಂದು ಬ್ಯಾಂಕ್ ಆಫೀಸರ್ಸ್ ಅಥವಾ ಮ್ಯಾನೇಜರ್ಸ್ ಮೇಲೆ, ಏನ್ ಮೇಲೆ ಆ ರೀತಿ ಇಡಾಕ್ ಬರಲ್ಲ. ಯಾಕಂದ್ರೆ ಈಗ ಎಲ್ಲ ಒಂದು ಲೂಟಿ ಮಾಡುವಂತ ಅಧಿಕಾರಿಗಳಾಗಿದ್ದಾರೆ. ಸ್ವಲ್ಪ ಮುಖ್ಯವಾದ ಮಾಹಿತಿ ತಿಳ್ಕೊಳ್ಳಿ, ಆಮೇಲೆ ಎಲ್ಲ ಮಾಹಿತಿ ತಿಳ್ಕೊಬೇಕು. ನೋಡಿ, ಏನ್ ಮಾಡ್ತಿದಾರೆ ಅಂದ್ರೆ, ಅವರು ಈಗ ತಿಳಿಸ್ಕೊಟ್ನಲ್ಲ ಮಹಾರಾಷ್ಟ್ರದಲ್ಲಿ ಈ ರೀತಿಯಾಗಿದೆ ಅಂತ ಹೇಳಿ. ಅವ್ರು ಏನ್ ಮಾಡಿದ್ರ ಅಂದ್ರೆ, ಅವರೊಂದು ಬ್ಯಾಂಕ್ ಅಕೌಂಟ್ ಚೇಂಜ್ ಮಾಡಿದ್ದಾರೆ. ಎಲ್ಲ ಅವರೊಂದು ಬ್ಯಾಂಕ್ ಅಕೌಂಟ್ ಚೇಂಜ್ ಮಾಡಿದ್ದಾರೆ. ಎಫ್ ಡಿ ಇರ್ತಾರಲ್ಲ, ಅವರು ಬ್ಯಾಂಕ್ ಅಕೌಂಟ್ ಅನ್ನ ಚೇಂಜ್ ಮಾಡಿದ್ದಾರೆ. ಪಾಪ ಇವು ಎಫ್ ಡಿ ಇದೆ ಅಂತೇಳಿ ಇಲ್ಲೇ ಕೂತಿರ್ತವೆ. ಆ ಒಂದು ಬ್ಯಾಂಕ್ನಲ್ಲಿರುವಂಥ ಮ್ಯಾನೇಜರು, ಆಫೀಸರ್ಸ್ಗಳು ಎಲ್ಲ ಬ್ಯಾಂಕ್ ಅಕೌಂಟ್ ಚೇಂಜ್ ಮಾಡಿದ್ದಾರೆ. ಅದ್ರ ಬಳಿಕ ಮೊಬೈಲ್ ನಂಬರ್ ಚೇಂಜ್ ಮಾಡಿದ್ದಾರೆ. ಅದ ನಂತರ ಅಲ್ಲಿರುವಂಥ ಒ ಟಿ ಪಿ ಎಲ್ಲ ಬರುತ್ತಲ್ಲ, ಈ ಒಂದು ಆಫೀಸರ್ಸ್ ಇರ್ತಾರಲ್ಲ ಬ್ಯಾಂಕ್ನಲ್ಲಿ, ಅವ್ರಿಗೆ ಹೋಗ್ತಾ ಇತ್ತು. ಇಲ್ಲಿ ಹೀಗೆ ಮಾಡಿ ಸುಮಾರು ನಲವತ್ತೊಂದು ಕೋಟಿ ಹಣವನ್ನ ದೋಚ್ಕೊಂಡು ಬಿಟ್ಟಿದ್ದಾರೆ. ಈಗ ಅಲ್ಲಿ ಅರೆಸ್ಟ್ ಕೂಡ ಆಗಿದ್ದಾರೆ. ಅದು ಮಹಿಳೆ ಈ ರೀತಿಯಾಗಿ ಮಾಡಿರುವಂತದ್ದು ಮಹಿಳೆ.
ಇನ್ಮೇಲೆ ಇದು I C I C bank ಬೃಹತ್ ಒಂದು ಇರುವಂಥ ಸ ಕಾನೂನಲ್ಲಿರುವಂಥ ಈ ಒಂದು ಸರ್ಕಾರ ಬ್ಯಾಂಕ್ ಈ ರೀತಿಯಾಗಾದ್ರೆ ಇನ್ನು ಸಣ್ಣ ಪುಟ್ಟ ಬ್ಯಾಂಕ್ ಯಾವ ರೀತಿ ಆಗ್ಬೋದು ನೀವೇ ವಿಚಾರ ಮಾಡಿ. ಒಂದು ಇದರಿಂದ ಬಚಾವ್ ಆಗ್ಬೋದು. ಹೇಗಂದ್ರೆ ಈಗ ಎಫ್ ಡಿ ಇಟ್ಟಿರ್ಬೋದು ನೀವು ಕೂಡ, ಹದಿನೈದು ದಿವ್ಸಕ್ಕೆ ಒಂದು ಸರನೋ ಅಥವಾ ಇಪ್ಪತ್ತು ದಿವ್ಸಕ್ಕೆ ಒಂದು ಸರನೋ ಅಥವಾ ಹತ್ತು ದಿವ್ಸಕ್ಕೆ ಒಂದು ಸರನೋ ಬ್ಯಾಂಕಿಗೆ ಹೋಗ್ತಾ ಬರ್ತಾ ಮಾಡಿ. ಅಲ್ಲಿ ಹೋಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನ ಯಾವುದಿದೆ ವೆರಿಫಿಕೇಶನ್ ಮಾಡಬೇಕಾಗತ್ತೆ. ಹದಿನೈದು ದಿವ್ಸಕ್ಕೆ ಒಂದು ಸಲ ಹೋಗಿ ವೆರಿಫಿಕೇಶನ್ ಮಾಡಿ ಅಪ್ಡೇಟ್ ಮಾಡಿಸಿ. ಇದು ಇದೆಯಾ, ನಂದೇ ಇದೆಯಾ ಅಥವಾ ಬೇರೆದವ್ರು ಏನಾದರೂ ಮಾಡಿದ್ದಾರಾ, ಏನು ಮಾಡ್ತಾ ಇದೆ, ಎಷ್ಟಾಗಿದೆ ಎಲ್ಲ ಒಂದು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇದರಿಂದ ನೀವು ಬಚಾವ್ ಆಗ್ಬೋದು. ಇಲ್ಲ ಅಂದರೆ ಒಂದು ವರ್ಷ ಬಿಟ್ಟು, ಎರಡೆರಡು ವರ್ಷ ಬಿಟ್ಟು, ಮೂರು ಮೂರು ವರ್ಷ ಬಿಟ್ಟು ಆದರೆ ನಿಮ್ಮೊಂದು ಬ್ಯಾಂಕ್ನಲ್ಲಿರುವಂಥ ಎಫ್ ಡಿ ಇರ್ತಾರಲ್ಲ ಆ ಒಂದು ಹಣ ಡುಮ್ ಡಬ್ ಆಗ್ಬಿಡುತ್ತೆ. ಅಂದರೆ ಎಲ್ಲ ಲೂಟಿ ಮಾಡ್ಕೋತಾರೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾನು ನಿಮಗೆ ಪೂರ್ತಿಯಾಗಿ ಉದ್ದಾಗಿ ಹೇಳಿನ ನಿಮ್ಗೆ ಅರ್ಥ ಆಗಿರತ್ತೆ ಈಗಾಗಲೇ. ಮತ್ತು ಇನ್ನೊಂದು ಪ್ರಮುಖವಾದ ಮಾಹಿತಿ ನೋಡಿ, ಈಗ ಜೂನ್ ಇಪ್ಪತ್ತನೇ ತಾರೀಕಿನಿಂದ ಎಲ್ಲ ಒಂದು ಬ್ಯಾಂಕ್ನಲ್ಲಿರುವಂಥ ಬಡ್ಡಿಯನ್ನು ಇಳಿಕೆ ಮಾಡಿದ್ದಾರೆ. ಸುಮಾರು ನಲವತ್ತು ಪರ್ಸೆಂಟೇಜಿಂದ ತೊಂಬತ್ತು ಪರ್ಸೆಂಟೇಜಷ್ಟು ಬಡ್ಡಿಯನ್ನು ಇಳಿಕೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಹೋಮ್ ಲೋನ್ ಇರತ್ತಲ್ಲ ಅದು ಬಡ್ಡಿ ಇಳಿಕೆ ಮಾಡಿದ್ದಾರೆ. ಉದಾಹರಣೆಗೆ ಕಿರಾಣಾ ಬ್ಯಾಂಕ್ ತಗೊಳ್ಳಿ, ಅದರಲ್ಲಿ ಮೊದಲಿಗೆ ಎಷ್ಟಿತ್ತು ಹೋಮ್ ಲೋನು? ಏಳು ಪಾಯಿಂಟು ತೊಂಬತ್ತು ಪರ್ಸೆಂಟೇಜಷ್ಟು ಇತ್ತು. ಅದನ್ನು ಸುಮಾರು ಮೇಲಿರುವಂಥ ಐವತ್ತು ಪರ್ಸೆಂಟೇಜ್ ತೆಗೆದು ಈಗ ಏಳು ಪಾಯಿಂಟು ನಲವತ್ತಕ್ಕೆ ಇಳಿಕೆ ಮಾಡಿದ್ದಾರೆ. ಇದೊಂದು ಪ್ಲಸ್ ಪಾಯಿಂಟು. ವಾಹನ ಸಾಲ ಇರತ್ತಲ್ಲ, ಆ ವಾಹನ ಮೇಲಿರುವಂಥ ಲೋನ್ ಇರತ್ತಲ್ಲ, ಅದು ಏಳು ಪಾಯಿಂಟ್ ಎಪ್ಪತ್ತಕ್ಕೆ ಇಳಿಕೆ ಮಾಡಿದ್ದಾರೆ. ಇತರೆ ಬ್ಯಾಂಕುಗಳಲ್ಲಿ ಕೂಡ ಇತರೆ ದರ ಸ್ಪರ್ಧಾ ಇರತ್ತೆ, ಆ ಒಂದು ಬ್ಯಾಂಕ್ ಮೇಲೆ ಆಧಾರ ಇರತ್ತೆ, ಅಲ್ಲಿ ಕೂಡ ಇಳಿಕೆ ಮಾಡಿದ್ದಾರೆ. ಸುಮಾರು ಮೂವತ್ತು ಪರ್ಸೆಂಟೇಜಿಂದ ತೊಂಬತ್ತು ಪರ್ಸೆಂಟೇಜಷ್ಟು ಬಡ್ಡಿ ಇಳಿಕೆ ಮಾಡಿದ್ದಾರೆ. ಇದೊಂದು ಖುಷಿ ವಿಚಾರ, ಎಲ್ಲರಿಗೂ ತಿಳ್ಕೊಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಳಿ. ಸುಮಾರು ಒಂದು ಪರ್ಸೆಂಟೇಜು ಎರಡು ಪರ್ಸೆಂಟೇಜು ಈ ರೀತಿಯಾಗಿ ಅದು ಒಂದು ಪಾಯಿಂಟ್ ಹತ್ತು ಪರ್ಸೆಂಟೇಜ್ ಇರುತ್ತಲ್ಲ, ಅದರಲ್ಲಿ ನಲವತ್ತರಿಂದ ತೊಂಬತ್ತು ಪರ್ಸೆಂಟೇಜು ಇಳಿಕೆ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಜೂನ್ ಇಪ್ಪತ್ತನೇ ತಾರೀಕಿಂದ ಅನ್ವಯವಾಗತ್ತೆ. ಇನ್ಮೇಲೆ ಬಡ್ಡಿ ಲೋನ್ ತಗೋಕ್ ಹೋಗಿತ್ತಂದ್ರೆ ನಿಮ್ಮೊಂದು ವಾಹನದ ಮೇಲೆ ಅಥವಾ ನಿಮ್ಮ ಒಂದು ಮನೆ ಮೇಲೆ, ನಿಮ್ಮೊಂದು ಜಮೀನಿನ ಮೇಲೆ ಅಥವಾ ಹೋಮ್ ಲೋನ್ ಆಗ್ಬೋದು, ಯಾವುದೇ ಲೋನ್ ಆಗ್ಬೋದು, ತಗೋಕ್ ಹೋಗಿತ್ತಂದ್ರೆ ಇನ್ನು ಕಡಿಮೆ ಬಡ್ಡಿ ಸಿಗತ್ತೆ ನಿಮಗೆ. ಏಳು ಪರ್ಸೆಂಟೇಜು ಅಥವಾ ಏಳುವರೆ ಪರ್ಸೆಂಟೇಜ್ ಅಂತೂ ಇಲ್ಲ, ಏಳು ಪಾಯಿಂಟ್ ನಲವತ್ತು, ಏಳು ಪಾಯಿಂಟ್ ಇಪ್ಪತ್ತು, ಏಳು ಪಾಯಿಂಟ್ ಹತ್ತು ಈ ರೀತಿಯ ಪರ್ಸೆಂಟೇಜ್ ಮೇಲೆ ಇರತ್ತೆ. ಆ ಒಂದು ಆಧಾರದ ಮೇಲೆ ನಿಮ್ಮೊಂದು ಬ್ಯಾಂಕ್ ಮೇಲೆ ಇರತ್ತೆ. ಅದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಪ್ರತಿಯೊಂದು ಮಾಹಿತಿ ಇಷ್ಟು ತಿಳಿಸ್ಕೊಟ್ಟಿದ್ದಾರೆ. ಒಂದು ಗುಡ್ ನ್ಯೂಸ್ ಆಗಿರತ್ತೆ, ಇನ್ನೊಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ. ನಾನು ಮೊದಲಿಗೆ ನ್ಯೂಸ್ ತಿಳಿಸ್ಕೊಟ್ಟಿನಲ್ಲ, ಅದಂತೂ ಹದಿನೈದು ದಿವಸ ಒಂದ್ಸಲ ಮಾಡಲೇಬೇಕು. ಇಲ್ಲ ಅಂದ್ರೆ ಎಫ್ ಡಿ ಯಾರ್ಯಾರು ಇಟ್ಟಿದ್ದಾರಲ್ಲ ನಿಮ್ಮೊಂದು ಹಣ ಎಲ್ಲ ಡುಮ್ಕಿ ಆಗತ್ತೆ. ಆದ ಕಾರಣಕ್ಕಾಗಿ ಯಾರ ಮೇಲೂ ಕೂಡ ವಿಶ್ವಾಸ ಇಡಬೇಡಿ. ಹದಿನೈದು ದಿವ್ಸಕ್ಕೊಂದ್ಸರಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮದೇ ಇದೆಯಾ ಅಥವಾ ಏನಾದರೂ ಬ್ಯಾಂಕ್ ಪಾಸ್ಬುಕ್ ಚೇಂಜ್ ಮಾಡಿದಾರಾ, ಮೊಬೈಲ್ ಸಂಖ್ಯೆ ಚೇಂಜ್ ಮಾಡಿದಾರಾ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.